ದೇವರ ಮಹೋನ್ನತವಾದ ನಾಮಕ್ಕೆ ಸ್ತೋತ್ರವಾಗಲಿ. Eternal Eden ಎಂಬ ನನ್ನ ಯೂಟ್ಯೂಬ್ ವಾಹಿನಿಯ ಮೂಲಕ ದೇವರ ವಾಕ್ಯಗಳನ್ನು ಅನುದಿನವೂ ಆಲಿಸುತ್ತಿರುವ ನಿಮ್ಮೆಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳನ್ನು ಕೋರುತ್ತಿದ್ದೇನೆ. ಮತ್ತೊಂದು ವರ್ಷವು ಅದರ ಖಚಿತವಾದ ಸಾಕ್ಷ್ಯಾಧಾರದ ದಾಖಲೆಗಳ ಹೊರೆಯೊಂದಿಗೆ ಎಂದಿಗೂ ಬದಲಿಸಲಾಗದ ಚರಿತ್ರೆಗೆ ಸೇರಿಹೋಯಿತು. ಈ ಖಚಿತವಾದ ಸಾಕ್ಷ್ಯಾಧಾರದ ದಾಖಲೆಗಳು ಏನೆಂಬುದು ನಮಗೆ ತಿಳಿದಿಲ್ಲ ಮತ್ತು ಅದು ನಮಗೆ ನ್ಯಾಯ ತೀರ್ಪಿನವರೆಗೂ ತಿಳಿಯಲು ಸಾಧ್ಯವಿಲ್ಲ. ಆದರೆ ಮತ್ತೊಂದು ಹೊಸ ವರ್ಷವು ಪ್ರಾರಂಭವಾಗಿದೆ ಮತ್ತು ನಾವು ನಮ್ಮ ಆತ್ಮ, ದೇಹ, ಹೃದಯ ಮತ್ತು ನಮ್ಮ ಬಲವನ್ನು ಹೊಸದಾಗಿ ದೇವರಿಗೆ ಅರ್ಪಿಸಬೇಕೆಂದು ಭಾವಿಸುತ್ತೇನೆ. ಹೊಸದೊಂದು ಪುಟವನ್ನು ತಿರುಗಿಸಲಾಗಿದೆ. ಈ ಹೊಸ ವರ್ಷದಲ್ಲಿ ನಮ್ಮ ವಿಷಯದ ದಾಖಲೆಗಳು ಏನಾಗಬಹುದು? ಲೋಕ ಇತಿಹಾಸದಲ್ಲಿ ಅದರ ಪ್ರಕಟಣೆಗಳು ಏನಾಗಿರುತ್ತವೆ? ನಮ್ಮ ವೈಯಕ್ತಿಕ ಚರಿತ್ರೆಯಲ್ಲಿ ಅದರ ಪ್ರಕಟಣೆಗಳು ಏನಾಗಿರುತ್ತದೆ? ಯೋಚಿಸೋಣ. ಆಮೇಲೆ ಬೆಳ್ಳಗಿರುವ ಮಹಾಸಿಂಹಾಸನವನ್ನು ಅದರ ಮೇಲೆ ಕೂತಿದ್ದಾತನನ್ನು ಕಂಡೆನು. ಆತನೆದುರಿನಿಂದ ಭೂಮ್ಯಾಕಾಶಗಳು ಓಡಿಹೋಗಿ ಇನ್ನು ಕಾಣಿಸದ ಹಾಗಾದವು. ಇದಲ್ಲದೆ ಸತ್ತವರಾದ ದೊಡ್ಡವರು ಚಿಕ್ಕವರು ಸಿಂಹಾಸನದ ಮುಂದೆ ನಿಂತಿರುವುದನ್ನು ಕಂಡೆನು. ಆಗ ಪುಸ್ತಕಗಳು ತೆರೆಯಲ್ಪಟ್ಟವು ಮತ್ತು ಜೀವಬಾಧ್ಯರ ಪಟ್ಟಿ ಎಂಬ ಇನ್ನೊಂದು ಪುಸ್ತಕವು ತೆರೆಯಲ್ಪಟ್ಟಿತು. ಆ ಪುಸ್ತಕಗಳಲ್ಲಿ ಬರೆದಿದ್ದ ಸಂಗತಿಗಳ ಆಧಾರದಿಂದ ಅವರವರ ಕೃತ್ಯಗಳ ಪ್ರಕಾರ ಸತ್ತವರಿಗೆ ನ್ಯಾಯ ತೀರ್ಪಾಯಿತು. ಸಮುದ್ರವು ತನ್ನೊಳಗಿದ್ದ ಸತ್ತವರನ್ನು ಒಪ್ಪಿಸಿತು. ಮೃತ್ಯುವು ಪಾತಾಳವು ತಮ್ಮ ವಶದಲ್ಲಿದ್ದ ಸತ್ತವರನ್ನು ಒಪ್ಪಿಸಿದವು. ಅವರಲ್ಲಿ ಪ್ರತಿಯೊಬ್ಬನಿಗೆ ಅವನವನ ಕೃತ್ಯಗಳ ಪ್ರಕಾರ ನ್ಯಾಯ ತೀರ್ಪಾಯಿತು. ಆಮೇಲೆ ಮೃತ್ಯುವು ಪಾತಾಳವು ಬೆಂಕಿಯ ಕೆರೆಗೆ ದೊಬ್ಬಲ್ಪಟ್ಟವು. ಆ ಬೆಂಕಿಯ ಕೆರೆಯೇ ಎರಡನೆಯ ಮರಣವು. ಯಾವನ ಹೆಸರು ಜೀವಬಾಧ್ಯರ ಪಟ್ಟಿಯಲ್ಲಿ ಬರೆದಿದ್ದಾಗಿ ಕಾಣಲಿಲ್ಲವೋ ಅವನು ಬೆಂಕಿಯ ಕೆರೆಗೆ ದೊಬ್ಬಲ್ಪಟ್ಟನು ಎಂದು ಪ್ರಕಟಣೆ ಇಪ್ಪತ್ತನೆಯ ಅಧ್ಯಾಯ ಹನ್ನೊಂದನೆಯ ವಚನದಿಂದ ಹದಿನೈದನೆಯ ವಚನದಲ್ಲಿ ಹೇಳಲಾಗಿದೆ.
ಆ ನ್ಯಾಯ ತೀರ್ಪಿನ ದಿನವು ಹತ್ತಿರದಲ್ಲಿದೆ ಮತ್ತು ಈ ಅಂತ್ಯದ ಸಮಯದಲ್ಲಿ ದೇವರು ತನ್ನ ಜನರಿಗೆಂದು ಕಳುಹಿಸಿರುವ ಪ್ರತಿಯೊಂದು ಎಚ್ಚರಿಕೆಯ ವಾಕ್ಯಕ್ಕೆ ಕಿವಿಗೊಡಬೇಕು, ಅದನ್ನು ಪಾಲಿಸಬೇಕು. ಶೋಧನೆಗಳು ನಮ್ಮನ್ನು ಸುತ್ತುವರೆದಿವೆ, ಸುತ್ತುವರೆಯುತ್ತವೆ. ಆಗ ಅವುಗಳನ್ನು ಎದುರಿಸಿ ಜಯಶಾಲಿಗಳಾಗಲು ನಾವು ಕ್ರಿಸ್ತನ ಮಾದರಿಯನ್ನು ಪಾಲಿಸಬೇಕು. ಆಗ ನಾವು ಕ್ರಿಸ್ತನಂತೆಯೇ ಜಯಿಸಬಹುದು. ದೇವರ ಪುತ್ರರು ಪುತ್ರಿಯರು ಆಗಿ ಆಗ ಕ್ರಿಸ್ತನೊಂದಿಗೆ ನಾವು ನಿತ್ಯ ನಿತ್ಯಕ್ಕೂ ಜೀವಿಸಬಹುದು. ಕಳೆದ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕನೆಯ ವರ್ಷದಲ್ಲಿ ದೇವರ ಪುತ್ರರು ದೇವರ ಪುತ್ರಿಯರೂ ಆಗುವುದು ಹೇಗೆ ಎಂಬುದಾಗಿ ಅನುದಿನವೂ ವಿವಿಧ ಶೀರ್ಷಿಕೆಗಳ ಅಡಿಯಲ್ಲಿ ಕಲಿತಿದ್ದೇವೆ. ಈ ವರ್ಷದಲ್ಲಿ ಕ್ರಿಸ್ತನನ್ನು ಪ್ರತಿಫಲಿಸುವುದು ಎಂಬ ಶೀರ್ಷಿಕೆಯಡಿಯಲ್ಲಿ ಪಾಠಗಳನ್ನು ಕಲಿತುಕೊಳ್ಳೋಣ. ನಾವು ನಾಶವಾಗದೆ ನಿತ್ಯ ಜೀವವನ್ನು ಹೊಂದಬೇಕಾದರೆ ಕ್ರಿಸ್ತನನ್ನು ನಂಬುವುದು ಅವಶ್ಯವಾಗಿದೆ. ಆತನ ಗುಣಸ್ವಭಾವಗಳನ್ನು ಲೋಕಕ್ಕೆ ಪ್ರತಿಫಲಿಸುವುದು ಅವಶ್ಯವಾಗಿದೆ. ಆಗ ಮಾತ್ರ ನಾವು ಕ್ರಿಸ್ತನ ಪ್ರತಿರೂಪವನ್ನು ಹೊಂದಿ ನೀತಿವಂತರಾಗಿ ಪರಲೋಕ ಅಂಗಳಗಳಿಗೆ ಪ್ರವೇಶ ಪಡೆಯಲು ಯೋಗ್ಯರಾಗಬಹುದು. ಸಂಪೂರ್ಣ ಮಾದರಿಯಾದ ಕ್ರಿಸ್ತನನ್ನು ಪ್ರತಿಫಲಿಸುವುದು ಹೇಗೆ? ದೇವರಾಜ್ಞೆಗೆ ವಿಧೇಯರಾಗುವ ಮೂಲಕ ಆತನನ್ನು ಪ್ರತಿಫಲಿಸುವುದು ಹೇಗೆ? ನೀತಿವಂತಿಕೆಯ ಮೂಲಕ ಹೇಗೆ ಆತನನ್ನು ಪ್ರತಿಫಲಿಸುವುದು? ನಮ್ಮ ಆತ್ಮಿಕ ಬೆಳವಣಿಗೆಯಲ್ಲಿ, ದೈಹಿಕ ಮತ್ತು ಮಾನಸಿಕ ಬೆಳವಣಿಗೆಯಲ್ಲಿ ಕ್ರಿಸ್ತನನ್ನು ಹೇಗೆ ಪ್ರತಿಫಲಿಸುವುದು? ಮನೆಯಲ್ಲಿ, ಸಭೆಯಲ್ಲಿ ಹೇಗೆ ಕ್ರಿಸ್ತನನ್ನು ಪ್ರತಿಫಲಿಸುವುದು? ಸುವಾರ್ತೆಯ ಮೂಲಕ, ನಮ್ಮ ಜೀವನ ಶೈಲಿಯ ಮೂಲಕ, ನಮ್ಮ ಗುಣಸ್ವಭಾವದ ಮೂಲಕ ಮತ್ತು ಶೋಧನೆ ಕಷ್ಟಗಳು ಎದುರಾದಾಗ ಆ ಮೂಲಕ ಹೇಗೆ ಕ್ರಿಸ್ತನನ್ನು ಪ್ರತಿಫಲಿಸುವುದು? ಕ್ರಿಸ್ತನನ್ನು ಪುರುಷರು ಮತ್ತು ಮಹಿಳೆಯರು ಹೇಗೆ ಪ್ರತಿಫಲಿಸಿದ್ದಾರೆ ಎಂಬ ವಿಷಯಗಳನ್ನು ಈ ವರ್ಷದಲ್ಲಿ ಪರಿಶುದ್ಧಾತ್ಮನ ಸಹಾಯದಿಂದ ಕಲಿಯೋಣ. ಕ್ರಿಸ್ತನನ್ನು ಪ್ರತಿಫಲಿಸುವುದು ಪ್ರತಿಯೊಬ್ಬ ಕ್ರೈಸ್ತಿಯನ ಅತ್ಯುನ್ನತವಾದ ಗುರಿಯಾಗಿರಬೇಕು, ಉದ್ದೇಶವಾಗಿರಬೇಕು. ದೇವರಾತ್ಮದ ನೆಲೆಸುವಿಕೆಯ ಉತ್ತೇಜನದ ಅಡಿಯಲ್ಲಿ ಮತ್ತು ಕ್ರಿಸ್ತನ ಕೃಪೆಯ ಅನುಗ್ರಹದ ಸಹಾಯದಿಂದ ಈ ಗುರಿಯನ್ನು ಸಾಧಿಸಲು ಪ್ರಯತ್ನಿಸಿದರೆ ಅದು ಅದರೊಂದಿಗೆ ಶಾಂತಿಯನ್ನು, ನಿಜವಾದ ಸಂತೋಷವನ್ನು ತಂದುಕೊಡುತ್ತದೆ. ದೇವರ ವಾಕ್ಯವೆಂಬ ಬೆಳಕು ಪ್ರಕಾಶಿಸುತ್ತಿದೆ. ಈ ಬೆಳಕಿನಲ್ಲಿ ನಾವು ನಡೆಯುವುದಲ್ಲದೆ ನಮ್ಮ ಮಕ್ಕಳು ಈ ಬೆಳಕಿನಡಿಯಲ್ಲಿ ನಡೆದು ಅವರೂ ಸಹ ಈ ಬೆಳಕನ್ನು ಪ್ರತಿಫಲಿಸಲು ಸಹಾಯವಾಗುವಂತೆ ಅವರನ್ನು ನಾವು ಉತ್ತೇಜಿಸೋಣ.
ಈ ವರ್ಷ ನೀವು ನಿಮ್ಮನ್ನು ದೇವರಿಗೆ ಸಂಪೂರ್ಣವಾಗಿ ಅರ್ಪಿಸಿಕೊಂಡು ದೇವರೊಂದಿಗೆ ಹೊಸದಾಗಿ ನಡೆಯುವಾಗ ಆ ನಡಿಗೆಯಲ್ಲಿ ಈ ವರ್ಷದ ಅನುದಿನದ ದೇವರ ವಾಕ್ಯಗಳು ನಿಮ್ಮನ್ನು ಉತ್ತೇಜಿಸಲಿ. ನಿಮ್ಮ ಜೀವನದ ಮೂಲಕ ನೀವು ಕ್ರಿಸ್ತನನ್ನು ಪ್ರತಿಫಲಿಸುವಂತೆ ಸಹಾಯ ಮಾಡಲಿ ಎಂಬುದು ನನ್ನ ಪ್ರಾರ್ಥನೆಯಾಗಿದೆ. ದೇವರು ನಿಮ್ಮೆಲ್ಲರನ್ನೂ ಆಶೀರ್ವದಿಸಲಿ. ಆಮೇನ್.